ನನಗೊಂದು ಶೆಡ್ ನೀಡಿ ಅಂತ ಗ್ರಾಮ ಪಂಚಾಯತ್ ಕಚೇರಿಗೆ ಬಂದ ಎಮ್ಮೆ. ದನಗಳ ಶೆಡ್ ವಿತರಣೆಯಲ್ಲಿ ಸಂಬರಗಿ ಗ್ರಾಮ ಪಂಚಾಯಿತಿಯಲ್ಲಿ ಗೊಂದಲ. ಎಮ್ಮೆಯನ್ನ ಗ್ರಾಮ ಪಂಚಾಯಿತಿಯಲ್ಲಿ ಕಟ್ಟಿ ರೈತನಿಂದ ವಿನೂತನ ಪ್ರತಿಭಟನೆ. ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಸಂಬರಗಿ ಗ್ರಾಮ ದನಗಳ ಶೆಡ್ ನಿರ್ಮಾಣದಲ್ಲಿ ಗೊಂದಲ. ಪಂಚಾಯತ್ ಆಡಳಿತ ವ್ಯವಸ್ಥೆ ವಿರುದ್ಧ ಸ್ಥಳೀಯರ ಆಕ್ರೋಶ. ಸಂಬರಗಿ ಗ್ರಾಮ ಪಂಚಾಯತ್ನಲ್ಲಿ ಎಮ್ಮೆ ಕಟ್ಟಿ ಆಕ್ರೋಶ. 2024ರಲ್ಲಿ ಮಂಜೂರಾಗಿದ್ದ ದನಗಳ ಶೆಡ್ ರದ್ದು. ನರೇಗಾ ಯೋಜನೆಯಡಿ 134 ಶೆಡ್ ಮಂಜೂರಾಗಿದ್ದವು. ಪಂಚಾಯತ್ ರಾಜ್ ಇಲಾಖೆ ಇಂಜಿನಿಯರ್ ಶಂಕರ್ ಶಾಸ್ತ್ರಿ ಎಡವಟ್ಟು. ಮಂಜೂರದ ದನಗಳ ಶೆಡ್ ಪ್ರಕ್ರಿಯೆಗೊಳಿಸಿದ ನಿರ್ಲಕ್ಷ್ಯ. ಪಂಚಾಯತ್ ಒಳಗೂ ಹೊರಗೂ ಜಾನುವಾರು ಕಟ್ಟಿ ರೈತನ ಆಕ್ರೋಶ.
ನಾವು ಪದ್ರಿಂದ ಒಂದು ಸಾಲ ತೆಗೆದೆಲ್ಲ ಮಾಡಿದೀವಿ ಎಲ್ಲ ಥರದ. ಅದ್ರ ದುಡ್ಡು ಇದು ಸರ್ಕಾರದಾಗ ಅನುದಾನ ನೀಡಕ್ಕೆ ರೈತರಿಗೆ ಮೋಸ ಮಾಡೋದಕ್ಕೆ ನಮ್ಮ ದುಡ್ಡಿಲ್ಲ, ನೀವು ಏನೋ ನಮಗೆ ಮಾಡಕ್ಕೆ ಹೋಗ್ಬಾರ್ದು, ಮತ್ತು ನೀವು ದುಡ್ಡು ಬಂದಾಗ ಮಾಡಂತ ಹೇಳ್ಬೇಕು. ಅದು ಸಲುವಾಗಿ ಇದನ್ನ ಮಾಡಕ್ಕೆ ಹಚ್ತಾರ, ಮತ್ತೆ ಹಿಂಗೆ ಲ್ಯಾಪ್ಸ್ ಆಗ್ಯಾವ ಅಂತ ಹೇಳ್ಬಿಡ್ತಾರು. ಅದು ನಾವು ಐತ್ಲ ಮತ್ತೆ ಯಾವಂದ್ರೆ ಬೆಳಂಕಿ, ಬೆಳೂರು ಈ ಕಡೆ ಎಲ್ಲ ಮತ್ತೆ ದುಡ್ಕೋತ ಹೋಗ್ಬೇಕು. ಅವ್ರು ಸಾಲ ಕೊಟ್ಟು ತೀರ್ಸ್ಬೇಕು ಆಗೈತೆ ಅಂತ ಹೇಳ್ತಾರೆ. ನೀವು ಅಧ್ಯಕ್ಷ ಮೆಂಬರ್ ಹೇಳಿ ನಂಗೆ ಲ್ಯಾಪ್ಸ್ ಆಗಿದ್ದು ಬಾತಂದ. ಲ್ಯಾಪ್ಸ್ ಆಗಿದ್ದ ಪ್ಲ್ಯಾನ್ ನಂಗೆ ಏನು ಗೊತ್ತಿಲ್ಲಪ್ಪ ತನ್ನಿ ಲಿಸ್ಟ್ ತೋರಿಸಿದ ನಂಗೆ ಮುಂಜಾನೆ. ಏನು ಕೇಳೋಣ ಪಂಚಾಯತಿ ಹೋಗಿ ಏನಂತಾರೆ ಕೇಳೋಣ ನಾವು ಪಂಚಾಯತಿ ಬಂದಿದ್ದೀವಿ ಇವತ್ತು.
ಕಡೆ ಇದಾರೆ, ಅವರೇ ಕಾರ್ಬಾರ್ ನಡೆಸ್ತಾರೆ. ನಮ್ಮದು ನಡೆಯಂಗಿಲ್ಲ ಅಂದ್ರೆ ಡೂಪ್ಲಿಕೇಟ್ ಅಧ್ಯಕ್ಷ ನಡೀತೈತ್ರಿ. ಮಹಿಳಾ ಅಧ್ಯಕ್ಷರು ಇದಾರ್ರಿ, ಅಲ್ಲಿ ಜೆಂಟ್ಸ್ ಬಂದ್ ಕಿಶನ್ ಕಾರ್ಬಾರ್ ಮಾಡ್ತಾರೆ. ನಮ್ಮ ಬಿಲ್ಗಳು ಲ್ಯಾಪ್ಸ್ ಮಾಡಿದ್ದಾರೆ. ಅದಕ್ಕೆ ನಮ್ಗೆ ಒಂದು ಸಿಟ್ಟು ಬಂದ್ ಕಿಶನ್ ನಾವು ದನಗಳಲ್ಲಿ ತಂದು ಕಟ್ಟಿದ್ದೀವಿ. ನಮಗೆ ಬರ್ಬೇಕ್ರಿ ಕೆಲಸ ಎಲ್ಲ ರೈತರಿಗೆ ಫಲಾನುಭವಿಗಳಿಗೆ ಬೇಕಾದ ಬಿಲ್ ಅವ್ರಿಗೆ ಸಿಗಬೇಕಾದ್ರೆ.
ಸೇವ್ ಮಾಡೋಂತಿದ್ವಿ, ಅವ್ರು ಸೇವ್ ಮಾಡಿಲ್ಲ. ಅದು ಹಾಂ, ಅದ್ರೊಳಗೆ ನಾವು ಎಷ್ಟು ಎಣ್ಣೆ ಮರ ಹಾಕಿದ್ವಿ ಟೋಟಲ್?
130 ರೀ.
5.